ಹಾಸನದಲ್ಲಿ ಪೆನ್ ಡ್ರೈವ್ ಹೆಣ್ಣು ಮಕ್ಕಳ ಲೈಂಗಿಕ ಚಿತ್ರವನ್ನು ಒಂದು ವಿಡಿಯೋ ಮಾಡಿಕೊಂಡು ಇಡೀ ಹಾಸನದಲ್ಲಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿರೋದು. ಇವತ್ತು ಎಲ್ಲ ಸೋಷಿಯಲ್ ಪ್ಲ್ಯಾಟ್ಫಾರ್ಮ್, ಸೋಷಿಯಲ್ ಮೀಡಿಯಾಗಳಲ್ಲಿ ಅದು ಎಲ್ಲ ಕಡೆ ಸರ್ಕ್ಯುಲೇಟ್ ಆಗ್ತಾ ಇರೋದು. ಸೊ ಏನು ಭಾಳ ಆಘಾತಕಾರಿ ವಿಷಯ ಅಂತಂದರೆ, ಅದರಲ್ಲಿ ಸಾವಿರಾರು ಹೆಣ್ಣು ಮಕ್ಕಳಿದ್ದಾರೆ ಆ ವಿಡಿಯೋನಲ್ಲಿ. ನಮಗೂ ಮಹಿಳಾ ಆಯೋಗಕ್ಕೂ ಪೆನ್ ಡ್ರೈವ್ ತಂದುಕೊಟ್ಟಿದ್ದಾರೆ, ಕಂಪ್ಲೇಂಟು ಲಾಡ್ಜ್ ಮಾಡಿದ್ದಾರೆ. ಆ ಒಂದು ಕಂಪ್ಲೇಂಟ್ನ ಆಧರಿಸ್ಕೊಂಡು ನಾವು ಇವತ್ತು ಪೊಲೀಸ್ ಮಹಾನಿರ್ದೇಶಕರಿಗೂ ಸಹ ಮತ್ತು ಹಾಸನದ SP ಅವ್ರಿಗೂ ಸಹ ನಾನು ಆಗ್ರಹ ಮಾಡಿದ್ದೀನಿ. ಇದೇನು ಪೆನ್ ಡ್ರೈವ್ ಸಾವಿರಾರು ಹೆಣ್ಮಕ್ಳ ಲೈಂಗಿಕ ಚಿತ್ರಗಳ ಇದೆ, ವಿಡಿಯೋಗಳಿದ್ದಾವೆ. ಅದರಲ್ಲಿ ಆ ವಿಡಿಯೋಗಳಲ್ಲಿ ಆ ವ್ಯಕ್ತಿ ಯಾರು, ಅಂದರೆ ಆ ಹೆಣ್ಣಿಗೆ ಆ ಪ್ರೈವೇಟ್ ವಿಡಿಯೋಗಳನ್ನು ಸಹ ಹೆದರಿಸಿ ನಂಬಿಸಿ ಆ ವಿಡಿಯೋಗಳನ್ನು ಮಾಡಿಕೊಂಡು ಆ ಚಿತ್ರೀಕರಣ ಮಾಡಿದಂಥ ವಿಡಿಯೋಗಳನ್ನು ಯಾವ ವ್ಯಕ್ತಿ ಸಹ ಎಲ್ಲ ಕಡೆ ಸರ್ಕ್ಯುಲೇಟ್ ಮಾಡಿದ್ದಾನೆ, ಇಬ್ಬರಿಗೂ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅಂತ ಹೇಳಿ ಮಹಿಳಾ ಆಯೋಗ ಈ ಮುಖಾಂತರ ಕೇಳ್ಕೊಳ್ತಾ ಇದೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹ ನಾನು ಪತ್ರ ಬರೆದಿದ್ದೀನಿ. ಅಂದರೆ ಇದಕ್ಕೊಂದು ವಿಶೇಷ ತನಿಖಾ ತಂಡವನ್ನು ಆಯೋಜನೆ ಮಾಡಿ ಈ ಥರ ಆಗಿರೋದನ್ನು ಅಂದರೆ ಆದಷ್ಟು ಫಾಸ್ಟಾಗಿ ತನಿಖೆಯನ್ನು ಮಾಡಿ ಆರೋಪಿಗಳನ್ನು ಕಠಿಣ ಶಿಕ್ಷೆಗೆ ಗುರಿ ಮಾಡಬೇಕಾಗಿದೆ. ಯಾಕೆ ಅಂದರೆ ಇದು ಒಂದು ಇಡೀ ದೇಶದಲ್ಲೇ ತಲೆ ತಗ್ಗಿಸುವಂಥ ಒಂದು ದೊಡ್ಡ ಕೃತ್ಯ ಅಂತ ನಾನು ಹೇಳ್ಬೋದು. ಮತ್ತು ಎಷ್ಟೊಂದು ಜನ ಹೆಣ್ಮಕ್ಳು, ನಾನು ಈ ಮುಖಾಂತರ ಆ ಮಹಿಳೆಯರಿಗೆ, ಆ ಸಂತ್ರಸ್ತರಿಗೆ ಕೇಳ್ಕೊಳ್ಳೋದು ಏನಂದರೆ, ನೀವು ಹೆದರ್ಕೋಬೇಡಿ. ಮಹಿಳಾ ಆಯೋಗಕ್ಕೆ ನನ್ನ ಪರ್ಸ್ನಲ್ ನಂಬರ್ ಇರಲಿ, ಮಹಿಳಾ ಆಯೋಗದ ನಂಬರ್ಗೆ ನೀವು ಕಾನ್ಫಿಡೆನ್ಷಿಯಲ್ ಆಗಿ ಬಂದು ನೀವು ಕಂಪ್ಲೇಂಟ್ ದೂರನ್ನು ದಾಖಲು ಮಾಡಬಹುದು.